ತುಳಸಿ ವಿವಾಹವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಆಚರಣೆಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ಆತ್ಮದ ಶುದ್ಧತೆ ಮತ್ತು ಭಕ್ತಿಯ ನಿಷ್ಠೆಯ ಸಂಕೇತ. ತುಳಸಿದೇವಿ ಶುದ್ಧತೆ, ಪ್ರೀತಿ ಮತ್ತು ಸಮರ್ಪಣೆಯ ಪ್ರತೀಕಲಾಗಿದ್ದಾರೆ. ಶ್ರೀ ವಿಷ್ಣು ಶಕ್ತಿ, ರಕ್ಷಣೆ ಮತ್ತು ದಿವ್ಯ ಜ್ಞಾನಗಳ ರೂಪ. ಇವರ ವಿವಾಹವು ದೇವತೆ ಮತ್ತು ಭಕ್ತನದ ನಡುವಿನ ಅಳಿಯದ ಸಂಬಂಧವನ್ನು ತೋರಿಸುತ್ತದೆ. ಹಳೆಯ ಪುರಾಣಗಳಲ್ಲಿ ಹೇಳಿರುವಂತೆ ತುಳಸಿದೇವಿಯು ಹಿಂದಿನ ಜನ್ಮದಲ್ಲಿ ವೃಂದಾ ಎಂದು ಕರೆಯಲ್ಪಟ್ಟ ಭಕ್ತೆ. ಅವಳು ತನ್ನ ಪತಿಯಾದ ಜಲಂಧರನಿಗೆ ಅತ್ಯಂತ ನಿಷ್ಠಾವಂತಳಾಗಿದ್ದಳು. ಆದರೆ ಅವಳ ಭಕ್ತಿಯ ಶಕ್ತಿಯೇ ಅವಳ ಜೀವನವನ್ನು ದೇವರತ್ತ ಕರೆದೊಯ್ದಿತು. ಅವಳ ಪತಿಯ ಮರಣದ ನಂತರ ಅವಳ ಭಕ್ತಿ ಮತ್ತು ಶುದ್ಧತೆಗಾಗಿ ದೇವರು ಅವಳನ್ನು ತುಳಸಿ ರೂಪದಲ್ಲಿ ಆಶೀರ್ವದಿಸಿದರು. ಆದ್ದರಿಂದ ತುಳಸಿಯನ್ನು ದೇವರ ಪೂಜೆಯಲ್ಲಿ ಅತ್ಯಂತ ಪವಿತ್ರವಾಗಿ ಪರಿಗಣಿಸಲಾಗಿದೆ. ತುಳಸಿ ವಿವಾಹದ ಅರ್ಥ. ಈ ದಿನ ನಾವು ನೋಡಬೇಕಾದ ಅರ್ಥ ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ಜೀವನದ ಪಾಠ. ತುಳಸಿ ವಿವಾಹವು ಹೇಳುತ್ತದೆ, ನಮ್ಮ ಭಕ್ತಿ, ಪ್ರೀತಿ ಮತ್ತು ನಂಬಿಕೆ ದೇವರನ್ನು ನಮ್ಮೊಳಗೆ ತರಬಹುದು. ಜೀವನದಲ್ಲಿ ಸಂಕಷ್ಟಗಳು ಬರುವುದು ಸಹಜ. ಆದರೆ ತುಳಸಿಯಂತೆ ಧೈರ್ಯದಿಂದ, ನಿಷ್ಠೆಯಿಂದ ಮತ್ತು ಶ್ರದ್ಧೆಯಿಂದ ನಡೆದುಕೊಂಡರೆ ದೇವರ ಕೃಪೆ ಖಂಡಿತ ನಮ್ಮ ಜೀವನದಲ್ಲಿ ಬೆಳಗುತ್ತದೆ. ತುಳಸಿ ವಿವಾಹವು ಆತ್ಮದ ಶುದ್ಧತೆಯ ಪಾಠವನ್ನು ನೀಡುತ್ತದೆ. ನಾವು ನಮ್ಮ ಮನಸ್ಸನ್ನು ದ್ವೇಷ, ಕೋಪ ಮತ್ತು ಅಹಂಕಾರದಿಂದ ಮುಕ್ತಗೊಳಿಸಿದಾಗ ದೇವರು ನಮ್ಮೊಳಗೆ ನೆಲೆಸುತ್ತಾರೆ, ತುಂಬೊಳಗೆ ನೆಲೆಸುತ್ತಾರೆ. ತುಳಸಿ ದೇವಿಯ ಭಕ್ತಿ ನಮಗೆ ನೆನಪಿಸುತ್ತದೆ, ಪ್ರೀತಿ ಎಂದರೆ ಬಲಿ ಕೊಡುವುದು, ಭಕ್ತಿ ಎಂದರೆ ಸಮರ್ಪಣೆ ಮತ್ತು ನಂಬಿಕೆ ಎಂದರೆ ನಿರಂತರ ಪ್ರಯತ್ನ. ಜೀವನದಲ್ಲಿ ತುಳಸಿ ದೇವಿಯ ಕಥೆಯಂತೆ ಅನೇಕ ಬಾರಿ ನಾವು ನಂಬಿಕೆಯ ಪರೀಕ್ಷೆಗೆ ಒಳಗಾಗುತ್ತೇವೆ. ಆದರೆ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಪ್ರತಿ ನೋವಿನ ಹಿಂದೆ ಒಂದು ಪಾಠವಿದೆ, ಪ್ರತಿ ಹೋರಾಟದ ಹಿಂದೆ ಒಂದು ಜಯವಿದೆ. ತುಳಸಿ ವಿವಾಹವು ನಮ್ಮೊಳಗಿನ ಆತ್ಮಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ನಮ್ಮ ಭಕ್ತಿ ದೇವರನ್ನು ಹುಡುಕುವುದಲ್ಲ, ದೇವರನ್ನು ನಮ್ಮೊಳಗೆ ಅರಿಯುವುದಾಗಿದೆ.
ತುಳಸಿ ವಿವಾಹವು ನಮ್ಮನ್ನು ನೆನಪಿಸುತ್ತದೆ, ದೇವರ ಆಶೀರ್ವಾದವನ್ನು ಪಡೆಯಲು ದೊಡ್ಡ ವಿಧಿವಿಧಾನಗಳ ಅಗತ್ಯವಿಲ್ಲ. ಶುದ್ಧ ಹೃದಯ, ಸತ್ಯ ನಂಬಿಕೆ ಮತ್ತು ಪ್ರೀತಿ ಸಾಕು. ಇಂದು ನಿನ್ನೊಳಗಿನ ತುಳಸಿಯನ್ನು, ಅಂದರೆ ನಿನ್ನ ಶುದ್ಧ ಮನಸ್ಸನ್ನು ಜಾಗೃತಗೊಳಿಸು. ನಿನ್ನೊಳಗಿನ ವಿಷ್ಣುವನ್ನು, ಅಂದರೆ ನಿನ್ನ ಆತ್ಮಶಕ್ತಿಯನ್ನು ಅರಿತುಕೊಳ್ಳು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.